ನೀವು ಹೇಳಿ ಇವೆಲ್ಲ ಅವಶ್ಯಕತೆ ಇತ್ತ ಯಾವುದೇ ಆಡಳಿತ ಸರ್ಕಾರಕ್ಕೆ ಆಸ್ತಿಕ ನಾಸ್ತಿಕನನ್ನು ಹುಡುಕುವಂತ ಕೆಲಸ ಬೇಕಾ ಯಾವುದೇ ಒಂದು ಜಾತಿ ಇದ್ರೆ ಒಕ್ಕಲಿಗ ಕ್ರೈಸ್ತರು ಲಿಂಗಾಯತ ಕ್ರೈಸ್ತರು ಬ್ರಾಹ್ಮಣ ಕ್ರೈಸ್ತರು ದಲಿತ ಕ್ರೈಸ್ತರು ಈ ರೀತಿ ಜಾತಿ ಇದೆಯಾ ಎಲ್ಲಾದರೂ ಆದರೆ ಇದರ ಅರ್ಥ ಏನು ಈ ಕಾಂಗ್ರೆಸ್ ಪಕ್ಷ ಸೋನಿಯಾ ಗಾಂಧಿಯವರನ್ನು ಓಲೈಕೆ ಮಾಡಲಿಕ್ಕಾಗಿ ಜಾತಿ ಜಾತಿಗೂ ಕ್ರೈಸ್ತರನ್ನು ಜೋಡಿಸ್ತಾ ಇದೆ ಯಾರಾದರೂ ಯಾವುದೇ ಜಾತಿಯವರಾಗಿರಲಿ ಕ್ರೈಸ್ತರಾಗಿ ಅವರೇನಾದರೂ ಕನ್ವರ್ಷನ್ ಆಗಿದ್ರೆ ಅವರನ್ನು ಬಿಟ್ಟುಬಿಡಿ ಅವರು ಕ್ರೈಸ್ತರೇ ಆದರೆ ಯಾವ ಜಾತಿಯಿಂದ ಸೇರಿದ್ರು ಯಾಕೆ ನಿಮ್ಗೆ ಬೇಕಾಗಿದೆ ಅದು ಅಂದ್ರೆ ಈ ಒಂದು ಕನ್ವರ್ಷನ್ ಅನ್ನು ಕೂಡ ಉತ್ತೇಜಿಸ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ ನಾಸ್ತಿಕ ಆಸ್ತಿಕ ಜನಗಣತಿಯಲ್ಲಿ ಬರಬೇಕಾಗಿಲ್ಲ ಅದು ವ್ಯಕ್ತಿ ವ್ಯಕ್ತಿಗಳ ಮಧ್ಯದಲ್ಲಿ ಇರತಕ್ಕಂಥ ನಡವಳಿಕೆ ಅದು ಎಷ್ಟೋ ಜನ ನಾಸ್ತಿಕರು ಆಸ್ತಿಕರಾಗಿದ್ದಾರೆ ಆಸ್ತಿಕರು ನಾಸ್ತಿಕರು ಆಗಿದ್ದಾರೆ ತಿಳುವಳಿಕೆ ಇಲ್ಲದ ಸಂದರ್ಭದಲ್ಲಿ ಕೆಲವರು ಯಾವುದೋ ಒಂದು ವಿಚಾರವನ್ನು ಹಿಳಿಸ್ತಕ್ಕಂಥದ್ದು ವಿರೋಧಿಸ್ತಕ್ಕಂಥದ್ದು ಸಹಜ ಅದು ಅರಿವಿಗೆ ಬಂದ ಮೇಲೆ ಅವರು ಕೂಡ ಪರಿವರ್ತನೆ ಆಗ್ತಕ್ಕಂಥ ಸಂದರ್ಭಗಳನ್ನು ನಾವು ಗಮನಿಸಿದ್ದೇವೆ ಆದ್ದರಿಂದ ಈ ಸರ್ಕಾರ ಜನರಲ್ಲಿ ವಿಷ ಬಿಚ್ಚತಕ್ಕಂಥ ಕೆಲಸವನ್ನು ಮಾಡ್ತಿದೆ ಹೊರತು ಉತ್ತಮ ಸಮಾಜವನ್ನು ಉತ್ತಮಗೊಳಿಸಬೇಕು ಒಳ್ಳೆ ರೀತಿಯಲ್ಲಿ ನಡೆಸಬೇಕು ಅನ್ನೋ ಭಾವನೆ ಈ ಸರ್ಕಾರಕ್ಕಿಲ್ಲ ಆದ್ದರಿಂದ ಇವತ್ತು ಇಡೀ ರಾಷ್ಟ್ರದಲ್ಲಿ ಕಾಂಗ್ರೆಸ್ಸನ್ನು ಜನ ತಿರಸ್ಕಾರ ಮಾಡ್ತಿದ್ದಾರೆ ಕಾಂಗ್ರೆಸ್ಸು ಬಹುಶಃ ಮುಂದೆ ಬರ್ತಕ್ಕಂಥ ಚುನಾವಣೆ ಹೊತ್ತಿಗೆ ಈ ಕಾಂಗ್ರೆಸ್ಸನ್ನೇ ಅಳಿಸಿ ಹಾಕಬೇಕು ಅನ್ನೋ ಭಾವನೆಯಲ್ಲಿ ಇವತ್ತು ಜನ ಇದ್ದಾರೆ ದೇಶದಲ್ಲಿ ನಿಮ್ ಮಗು ಅರ್ತಿದ್ಯಾ ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ ನಿಮ್ಮ ಮಗು ನಿಮ್ಮದಿಯಾಗಿ ನಿದ್ದೆ ಮಾಡ್ಬೇಕಾ ದಷ್ಟಪುಷವಾಗಿ ಬೆಳಿಬೇಕಾ ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ ಎಲ್ಲಾ ಮೆಡಿಕಲ್ ಶಾಪ್ ಗಳು ದಿನಸಿ ಅಂಗಡಿಗಳು ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ